ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸಂಸ್ಕೃತಿ ಬಲ್ಲವರು, ಹೀಗಾಗಿ ಅಧಿವೇಶನದಲ್ಲಿ ಸಮಯಕ್ಕೆ ತಕ್ಕಂತೆ ಉತ್ತರಿಸುವ ಬದಲು ಆರ್ಎಸ್ಎಸ್ ಗೀತೆ ಹಾಡಿದ್ದಾರೆ ಎಂದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. Yadgiri ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆರ್ಎಸ್ಎಸ್ ಗೀತೆ ಹಾಡಿದ್ರೆ ಮುಖ್ಯಮಂತ್ರಿ ಸ್ಥಾನ ಸಿಗೋದಾದ್ರೆ ನಾನು ಮತ್ತು ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಇಬ್ಬರು ಹಾಡುತ್ತೇವೆ ಎಂದು ವ್ಯಂಗ್ಯವಾಡಿದರು. ಬಿಜೆಪಿ ನಾಯಕ ಬಿಎಲ್ ಸಂತೋಷ್ ಅವರನ್ನ ಟೀಕಿಸಿದ ಮಹೇಶ್ ತಿಮ್ಮರೋಡ್ ಅವರನ್ನು ಒದ್ದು ಒಳಗೆ ಹಾಕಿದ್ದೇವೆ ಎಂಬ ಮಾತು ಕೂಡ ದೂರು ಬಂದ ಹಿನ್ನೆಲೆಯಲ್ಲಿ ಹೇಳಿದ್ದಾಗಿದೆ. ಈ ಎರಡನ್ನು ಬೇರೆ ರೀತಿಯಲ್ಲಿ ಹೋಲಿಕೆ ಮಾಡುವುದು ಸರಿಯಲ್ಲ ಎಂದರು. ರಾಜ್ಯ ರಾಜಕಾರಣದಲ್ಲಿ ಏನೇ ಬದಲಾವಣೆ ಆದರೂ ಅದಕ್ಕೆ ಹೈಕಮಾಂಡ್ ನೇರ ಕಾರಣ ಹೊರತು ರಾಜ್ಯದ ಬೇರೆ ಯಾರು ಅಲ್ಲ ಎಂದರು. ಮಾಜಿ ಸಚಿವ ರಾಜಣ್ಣ ಅವರು ದೆಹಲಿಗೆ ಹೋಗಿ ನಾಯಕರನ್ನ ಭೇಟಿ ಆಗಿರುವ ಘಟನೆ ವಿವರಿಸುತ್ತಾ, ಮುಂದಿನದ್ದು ಹೈಕಮಾಂಡ್ಗೆ ಬಿಟ್ಟದ್ದು. ವಾಲ್ಮೀಕಿ ಸಮುದಾಯವನ್ನು ತುಳಿಯುವ ಕೆಲಸ ಈ ಸರ್ಕಾರ ಮತ್ತು ಪಕ್ಷದಿಂದ ನಡೆಯುತ್ತಿದೆ ಎಂಬುದು ಶುದ್ಧ ಸುಳ್ಳು. ಹಿಂದುಳಿದ ವರ್ಗಗಳ ಕಲ್ಯಾಣ ಆಗುವುದು ಕಾಂಗ್ರೆಸ್ ಸರ್ಕಾರದಿಂದ ಎಂದು ಹೇಳಿದರು.
ಅವ್ರು ಎದಕ್ಕೆ ಕೇಳಿದಾರೆ, ಏನು ಮಾಡ್ಯಾರ, ಇನ್ನು ಅವರೇ ಹೇಳ್ಬೇಕಂತ ಸ್ಪಷ್ಟೀಕರಣ ಕೊಡ್ಬೇಕು, ನಮಗೆ ಹೇಳಲಿಕ್ಕೆ ಆಗೋಲ್ಲ.
ಇಲ್ಲ ಸರ್, ಯಾರೋ ಒಬ್ಬ ಸಾಮಾಜಿಕ ಕಾರ್ಯಕರ್ತ ಹೋರಾಟಗಾರ ಬಿ
ನೋಡಿ, ಕಂಪ್ಲೇಂಟ್ ಆಗಿದೆ, ಅದು ಹಾಗೆ ಸುಮ್ಮನೆ ಹಾಕಿಲ್ಲ, ಅವರು ದೂರು ಕೊಟ್ಟಾರೆ. ಅದು
ಅವ್ರು ದೂರು ಕೊಟ್ಟಿಲ್ಲ ಸರ್, ಬೇರೆಯವ್ರು ಕೊಟ್ಟಿದ್ದಾರೆ.
ಅಲ್ಲ, ಬಹಳಷ್ಟು ದೂರುಗಳು ದಾಖಲಾಗ್ತದೆ ಸರ್, ಎಲ್ಲ ಕಡೆ ಅರೆಸ್ಟ್ ಆಗ್ತಾರೆ ಅಂತ.
ಅದೇ ಯಾರು ಕೊಡ್ಬೋದು, ಅವ್ರ ಪರವಾಗಿ ಯಾರ್ಯಾರು ಕೊಡ್ಬೋದು. ಸಂತೋಷ್ ಜಿ ಬಿ ಅವ್ರು ಬೇದಾರಂತ ಕಾನೂನಲ್ಲಿ ಅವಕಾಶ ಇದೆ, ಕೊಟ್ಟಿದ್ದಾರೆ. ಸೊ ಅದು ಪೊಲೀಸ್ ಆ್ಯಕ್ಟ್ ಮಾಡಿದ್ದಾರೆ ಅಷ್ಟೇ. ಅದರಲ್ಲಿ ಏನು ನಮ್ಮ ಪಕ್ಷದ
ಇಲ್ಲ ಸರ್, ಅವತ್ತೇ ಎರಡು ಇಶ್ಯೂ ಅದು ಒಳಗಡೆ ಆರ್ ಎಸ್ ಎಸ್ ಪ್ರಾರ್ಥನೆ, ಹೊರಗಡೆ ಬಂದ್ಮೇಲೆ ಸಂತೋಷ್ ಅವರ ಹೊಗಳಿಕೆ, ಇದು ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಪರ ಕೆಲಸ ಮಾಡಿದಂಗೆ ಆಗಿದೆ ಅಂತ.
ಅಲ್ಲ
ಇಲ್ಲ, ಎಲ್ಲೊಂದ್ ಕಡೆ ಸಿದ್ಧಾಂತ ಮರಿತಿದ್ರ ಅಂತ ಡಿ ಕೆ ಶಿವಕುಮಾರ್.
ನೀವು ನಿಮ್ಮ ಬೆಂಗಳೂರು ರಿಪೋರ್ಟ್ರ್ ಹೇಳಿ ಅವ್ರಿಗೆ ಕೇಳ್ರೆ ಬೆಸ್ಟ್ ಇದು. ಯಾಕಂದ್ರೆ ಅವ್ರು ಹೇಳ್ಬೇಕು, ನಾ ಏನು ಹೇಳಿದಕ್ಕೆ ಬೆಂಗಳೂರು
ಹಂಗಲ್ಲ ಸರ್, ಈಗ
ಇಲ್ಲ ಸರ್,
ಅವ್ರಿಗೆ ಹೇಳಿ ಇದನ್ನು ಕೇಳಿ ಅಂತ ಹೇಳಿ.
ಸರ್ ಅಲ್ಲ ಇಲ್ಲ, ಅಲ್ಲ, ದಿನ ಬೆಳಗಾದ್ರೆ ಬಿಜೆಪಿ ಸಾಕಷ್ಟು ಜನ ರಾಹುಲ್ ಗಾಂಧಿ ವಿರುದ್ಧ ಬೈತಿರ್ತಾರೆ, ಅವ್ರ ಮೇಲೆ ಎಫ್ I R ಕೂಡ ಆಗ್ತವೆ. ಅವಾಗ ಯಾಕೆ ಒದ್ದು ಒಳಗಾಕಿಲ್ಲ ನೀವು?
ಯಾವುದ್ರೆ
ಈಗ ರಾಹುಲ್ ಗಾಂಧಿ ವಿರುದ್ಧ ಬಹಳಷ್ಟು ಜನ ಮಾತಾಡ್ತಾರೆ, ಅವ್ರ ವಿರುದ್ಧ ಎಲ್ಲ ಕಡೆ ಎಫ್ I ಆರ್ಗಳು ಆಗ್ತವೆ, ಒಳಗೆ ಹಾಕಾಕಿಲ್ಲ, ಜೈಲಿಗೆ ಹಾಕಾಕಿಲ್ಲ.
ನೋಡಿ, ರಾಹುಲ್ ಗಾಂಧಿ ಆ ಥರ ಮನಸ್ಥಿತಿ ಇಲ್ಲ, ಅವರು ಭಾಳ ಫ್ರೀ ಆಗಿದ್ದಾರೆ. ಅಂದರೆ ಯಾವುದು ಕೂಡ ಅವರು ನೆಗೆಟಿವ್ ಆಗಿ ತಗೋಲ್ಲ, ಅವರು
ಸರ್ ಸಂತೋಷ್ ಅವರು
ಇಲ್ಲ ಅಲ್ಲ,
ಪಾಸಿಟಿವ್ ಆಗಿ ತಗೋತಾರೆ.
ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್, ಯಾರೋ ಕೊಟ್ಟಿದ್ದ ಕಂಪ್ಲೇಂಟ್ಗೆ ಯಾರೋ ಅರೆಸ್ಟ್ ಮಾಡಿದ್ದಾರೆ.
ಅಲ್ಲಲ್ಲ, ಯಾರೋ ಅಂದರೆ ಅವ್ರು ಕೊಟ್ಟಾಗೆ,
ಹೌದು ಸರ್.
ಹಂಗಲ್ಲ ಸರ್, ಈಗ
ಯಾರೋ ಅದು ಈಗ ನನ್ನ ಪರವಾಗಿ ಯಾರೇ ಎಲ್ಲೇ ಕೊಡ್ಲಿಕ್ಕೆ ಅಧಿಕಾರ ಇಲ್ಲ, ಬೇಡ ಅಂತಾರೆ.
ಮತ್ತೆ ರಾಹುಲ್ ಗಾಂಧಿ ಅವ್ರು ಕೊಟ್ಟರೆ ಇನ್ನೊಬ್ರು ಯಾರೋ ಕಂಪ್ಲೇಂಟ್ ನಿಮ್ಮ ಕಾರ್ಯಕರ್ತರು ಕೊಟ್ಟಿಲ್ಲ ಸರ್, ಅವ್ರನ್ನ ಯಾರು ಅರೆಸ್ಟ್ ಮಾಡಲ್ಲ.
ಅಂದ್ರೆ ಆ ಥರ ರಿವೆಂಜ್ನೇ ರಾಜಕೀಯ ಬೇಡ.
ಅಲ್ಲ, ನಿಮ್ಮ ಸರ್ಕಾರದಲ್ಲಿ ಬಿಜೆಪಿ ಅವ್ರಿಗೆ ಜಾಸ್ತಿ ಮಾನ್ಯತೆ ಸಿಗ್ತದೆ ಅಂತ.
ಅಲ್ಲ ರಿವೆಂಜ್ ಅಲ್ಲ ಸರ್, ಅಲ್ಲ
ರಾಹುಲ್ ಗಾಂಧಿ ಅವರು ರಿವೆಂಜ್ ಪಾಲಿಟಿಕ್ಸು ರಾಜಕೀಯ ಮಾಡೋದಲ್ಲ, ಭಾಳ ಸ್ಪಷ್ಟ.
ಅಲ್ಲ ಅಲ್ಲ ಸರ್, ರಿವೆಂಜ್ ರಿವೆಂಜ್ ಅಂತಲ್ಲ, ಬಿಜೆಪಿ ಅವ್ರಿಗೆ ಯಾರಾದ್ರೂ ಬೈದ್ರೆ ತಕ್ಷಣ ಆಗುತ್ತೆ ಕ್ರಮ, ಕಾಂಗ್ರೆಸ್ ಅವ್ರು ಬೈದ್ರೆ
ಗಾಂಧಿ ಆಗಲಿ ಕಾಂಗ್ರೆಸ್ನವರು ಆ ತಕ್ಷಣ ಹಾಗೆ ಮಾಡಬೇಕಂತೆಲ್ಲ ಬಿಟ್ಬಿಡ್ತಾರೆ. ಎಲ್ಲದಕ್ಕೂ ಪರಿಹಾರ ಅಲ್ಲಲ್ಲ, ಕಂಪ್ಲೇಂಟ್ ಕೊಡೋದು ಪರಿಹಾರ ಅಲ್ಲ. ಹ್ಞೂ
ಅಲ್ಲ, ಎಲ್ಲ ಒಂದು ಕಡೆಗೆ ಡಿ ಕೆ she ಅವರಿಗೆ ಅಧಿಕಾರ ಸಿಗೋದು ಈ ಕಾಂಗ್ರೆಸ್ನಿಂದ ಸ್ವಲ್ಪ ಏನೋ ಆಶಾಭಾವನೆ ಕಡಿಮೆ ಆಕೇಸಿಂದ ಆ ಕಡೆ ಏನೋ ವಾಲ ಸಲುವಾಗಿ ಅವರ ಫೇವರೇಟ್ ಸಲುವಾಗಿ ಈ ತರ ಹೇಳಿಕೆ ಕೊಡ್ತಾ ಇದ್ದಾರೆ.
ಇಲ್ಲ, ಅದನ್ನೊಂದು ಗೀತೆ ಹಾಡಿದ್ರೆ ಕ ಅವರು ಬಿ ಜೆ ಪಿ ಪರ ಆಗುತ್ತೆ ಹೆಂಗೆ ಹೇಳ್ತೀರಿ ನೀವು? ಹ್ಞೂ
ಬೇರೆ
ಇಲ್ಲ ಸರ್, ಇದು ಇದರ ಡೆವಲಪ್ಮೆಂಟ್, ಇದು ಸ್ಟಾರ್ಟಿಂಗ್
ಇಲ್ಲ ಸರ್, ಕಾಂಗ್ರೆಸ್ ಅವ್ರಿಗೆ
ಅಲ್ಲ ಬೇರೆ ಅಲ್ಲ.
ಡೆವಲಪ್ಮೆಂಟ್.
ಇವ್ರ ಮೇಲೆ ಯಾರು ಕೊಡ್ಬೇಕು ಸರ್ ಕಂಪ್ಲೇಂಟ್?
ಆ ವಿಷಯ ರಾಹುಲ್ ಗಾಂಧಿ ಇದು ನಮ್ಮ ರಾಜಣ್ಣ ವಿಷಯ ಬೇರೆ, ಆಮ್ಯಾಗ ನಿಮ್ಮದು ಅಧ್ಯಕ್ಷ ವಿಷಯ ಬೇರೆ, ಒಂದಕ್ಕೊಂದು ಹೊಂದಾಣಿಕೆ ಮಾಡಲಿಕ್ಕೆ ಆಗೋಲ್ಲ.
ಇಲ್ಲ, ರಾಜ್ಯ ಜನತೆಗೆ ಏನ್ ಅನಿಸ್ತಾ ಇದೆ ಅಂದ್ರೆ ಡಿ ಕೆ she Congress ಅಧಿಕಾರ ಸಿಗೋದು ಬಹಳ ಕಡಿಮೆ ಇದೆ. ಈಗ ಬಿಜೆಪಿ ಫೇವರ್ ಮಾಡ್ಕೊಂಡ್ರೆ ಮುಂದೆ ಎರಡ್ ಮೂರು ತಿಂಗಳದಾಗ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅಲ್ಲಿ ಇಲ್ಲಿ ಪ್ಲಸ್ ಪ್ಲಸ್ ಹಾಕೇಸಿಂದ
ಬಿಜೆಪಿ ಬಗ್ಗೆ ಸಾಫ್ಟ್. ಒಲವು ತೋರ್ತಾ ಇದ್ದಾರೆ.
ನವೆಂಬರ್ ಕ್ರಾಂತಿಗೆ ಏನಾದರೂ ಇದು ಹೊಂದಾಣಿಕೆ ಆಗುತ್ತಂತ ಸರ್?
ಬರ್ಬೋದು ಅಂತ ಹಿಂಗೇನೋ ಇದೆ.
ಈ ಈ ಮಾತು ನವೆಂಬರ್ ಕ್ರಾಂತಿ.
ಆ ಥರ ಒಂದು ಏನಾರ.
ಈಗ ನಾವು ಶಾಸಕರು ಹಾಡ್ತೀವಿ, ನಮ್ಗೆ ಸಿ ಎಮ್ ಕೊಡ್ತಾರೆ ಹಿಂಗೆ ಏನಾರ ನಾವು ಹಾಡ್ತೀವಿ ಅಂತ ಬೇಕಾರೆ, ಹಂಗ್ರೆ ನಾವು ಹಾಡ್ತೀವಿ ಬೇಕಾರೆ.
ಸರ್, ನೀವು ಆರ್ ಎಸ್ ಎಸ್ ಗೀತೆ ಹಾಡ್ತೀರಿ ಸರ್ ನೀವು?
ಹಂಗಲ್ಲ ಸರ್, ಈಗ
ಹಂಗಲ್ಲ, ಅದು ಮುಖ್ಯಮಂತ್ರಿ ಏನಾರ ಹಂಗೆ ಹಾಡಿದ್ರೆ ಸಿಗ್ತೈತೆ ಅಂತ ನಮ್ಮ ಪ್ರಶ್ನೆ ನಿಮಗೆ. ಹ್ಞೂ
ಅಲ್ಲ, ಹಂಗಲ್ಲ ಸರ್, ಈಗ ರಾಹುಲ್ ಗಾಂಧಿ ಅವರು
ನೋಡಿ, ಒಂದೊಂದು ಪಕ್ಷಿನ ನೂ ಯಾವಾಗಲೂ ವಿರೋಧ ಟ್ವೆಂಟಿ ಫೋರ್ ಅವರ್ಸ್ ವಿರೋಧ ಮಾಡ್ಬೇಕಂತೇನಿಲ್ಲ, ಸಂದರ್ಭ ಅನುಗುಣವಾಗಿ ಹೇಳಿರ್ಬೇಕು. ಸೊ ಅದನ್ನು ಹೇಳಿದ ತಕ್ಷಣ ಅವ್ರು ಬಿ ಜೆ ಪಿಗೆ ಹೋಗ್ತಾರೆ, ಆ ಕಡೆ ಇದೆ ಈ ಕಡೆ ಅಂತ ಡೌಟ್ ಮಾಡೋದು ಸರಿಯಾದ ಕ್ರಮ ಅಲ್ಲ.
ವಿರೋಧ ಮಾಡಿದ ತಕ್ಷಣ ಅವರು ಶತ್ರು ಆಗ್ತಾರಂತನೂ ಇಲ್ಲ.
ಇಲ್ಲ, ಹಾಗೇನಿಲ್ಲ ಹಾಗೇನಿಲ್ಲ. ರಾಜಕೀಯಲ್ಲಿ ದಿವಸ ದಿವಸ ಚೇಂಜ್ ಆಗ್ತಾ ಇರ್ತದೆ ಇದು. ಹ್ಞೂ ದಿವ್ಸಕ್ಕೆ ದಿವ್ಸಕ್ಕೆ ಸಂಸ್ಕೃತ ಬಗ್ಗೆ ಎಕ್ಸ್ಪರ್ಟ್ ಇದ್ದಾರೆ, ಕಲಿತಾರೆ, ಕಲ್ತಿದ್ದಾರೆ ಅವರು.
ಇಲ್ಲ ಸರ್, ಬಿಜೆಪಿಯವರು ಕೂಡ ಅಷ್ಟು.
ಹ್ಞೂ ಕಲ್ಕೋಬಾರ್ದಂತ ಏನಿಲ್ಲ, ಕೌಂಟ್ರ್ ಪಾರ್ಟ್ ಯಾವಾಗಲೂ ಕಲ್ಕೋಬೇಕು. ಹಾಂ, ಕೌಂಟ್ರ್ ಇಂಟೆಲಿಜೆನ್ಸ್ ಇರಬೇಕು ಯಾವಾಗಲೂ.
ನೀವು ಕಲಿತಾರೆ ಹೆಂಗಂತ ಸರ್, ಆರ್ ಎಸ್ ಎಸ್ ನೀವು ಕಲಿತಾರೆ ಹೆಂಗಂತ.
ಹಾಂ, ನಮಗೆಲ್ಲ ಪರಿಚಯ ಇದೆ, ಗೊತ್ತಿದೆ, ಹಾಡಬೇಕಂತ ಅವಶ್ಯಕತೆ ಇಲ್ಲ ಅದು.
ಸಮಯ ಸಮಯ ಸಂದರ್ಭ ಬಂದಾಗ ಆಡ್ತಾರೆ.
ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ up to fifty percent discount. ಮತ್ತ್ಯಾಕೆ ತಡ, ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ, ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.